ಕನ್ನಡ ಕೊರಳು ಭಾಷಣ ಸರಣಿ. ಸ್ವರಾಜ್ಯದ ಧ್ವಜಧಾರಿ ಲೋಕಮಾನ್ಯ ಬಾಲಗಂಗಾಧರ ತಿಲಕ್. ನಮಸ್ಕಾರ. ಗೌರವಾನ್ವಿತ ಮುಖ್ಯ ಶಿಕ್ಷಕರೇ, ಶಿಕ್ಷಕರೇ, ವಿದ್ಯಾರ್ಥಿ ಮಿತ್ರರೇ ಮತ್ತು ಹಾಜರಿರುವ ಎಲ್ಲ ಬಂಧುಗಳೇ, ಇಂದು ನಾನು ನಿಮ್ಮ ಮುಂದೆ ನಿಂತಿರುವುದು ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಗ್ರಗಣ್ಯನಾಗಿ ಹೆಸರು ಗಳಿಸಿದ, ಜನಮಾನಸದಲ್ಲಿ ಲೋಕಮಾನ್ಯ ಎಂಬ ಬಿರುದನ್ನು ಪಡೆದ ಮಹಾನ್ ವ್ಯಕ್ತಿತ್ವ, ದೇಶಭಕ್ತ ಮತ್ತು ಚಿಂತನಶೀಲ ಸಂಸ್ಕೃತ ಪಂಡಿತರಾದ ಬಾಲಗಂಗಾಧರ ತಿಲಕ್ ಅವರ ಜೀವನ ಮತ್ತು ಸಾಧನೆಗಳ ಬಗ್ಗೆ ವಿವರಿಸುವುದಕ್ಕಾಗಿ. ಬಾಲಗಂಗಾಧರ ತಿಲಕ ಜನಿಸಿದರು ಸಾವಿರದ ಎಂಟುನೂರ ಐವತ್ತಾರರ ಜುಲೈ ಇಪ್ಪತ್ತ ಮೂರರಂದು ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ. ಬಾಲ್ಯದಿಂದಲೇ ತಿಲಕರು ಪ್ರತಿಭಾವಂತರಾಗಿದ್ದರು. ಅವರ ಶಿಕ್ಷಣ ಮುಂಬೈನ ಎಲ್ಫಿನ್ಸ್ಟೋನ್ಸ್ ಕಾಲೇಜಿನಲ್ಲಿ ನಡೆಯಿತು. ಅವರು ಗಣಿತ, ಸಂಸ್ಕೃತ, ಇಂಗ್ಲಿಷ್ ಭಾಷೆಗಳಲ್ಲೂ ಪಾಂಡಿತ್ಯ ಪಡೆದಿದ್ದರು. ತಮ್ಮ ವೃತ್ತಿ ಜೀವನವನ್ನು ಅವರು ವಕೀಲಿಕೆಯಿಂದ ಆರಂಭಿಸಿದರು. ಆದರೆ ಅವರ ಹೃದಯದಲ್ಲಿ ದೇಶಪ್ರೇಮದ ಕಿಚ್ಚು ಹಚ್ಚಿಕೊಂಡಿತ್ತು. ತಿಲಕರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಕೇವಲ ರಾಜಕೀಯ ಹೋರಾಟವಲ್ಲ, ಬುದ್ಧಿವಂತಿಕೆಯಿಂದ ಪತ್ರಿಕೆಗಳ ಮೂಲಕ ಸಮಾಜದಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಹೋರಾಡಿದರು. ಅವರು ಸ್ಥಾಪಿಸಿದ ಕೇಸರಿ ಮರಾಠಿಯಲ್ಲಿ ಮತ್ತು ದ ಮರಾಠ ಇಂಗ್ಲಿಷ್ನಲ್ಲಿ ಎಂಬ ಪತ್ರಿಕೆಗಳು ಬ್ರಿಟಿಷ್ ಸರ್ಕಾರದ ನಿಷ್ಠುರ ನೀತಿಗಳ ವಿರುದ್ಧ ಧೈರ್ಯದಿಂದ ಪ್ರಶ್ನೆ ಎತ್ತಿದವು. swarajya ನನ್ನ ಹುಟ್ಟಿನ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ, ಇದು ತಿಲಕರ ಸೂಕ್ತಿಯನ್ನು ಭಾರತದ ಜನತೆ ಎಂದೆಂದಿಗೂ ಮರೆಯಲಾಗದು. ಈ ವಾಕ್ಯವು ದೇಶದ ಕೊನೆಯಲ್ಲಿ ಇದ್ದ ವ್ಯಕ್ತಿಗೂ ಆಳವಾದ ಪ್ರೇರಣೆಯಾಗಿ ರಾಷ್ಟ್ರೀಯ ವಾಕ್ಯವಾಗಿತ್ತು. ಸಾರ್ವಜನಿಕ ಗಣೇಶೋತ್ಸವದ ಪ್ರಾರಂಭ. ತಿಲಕರ ದೊಡ್ಡ ಸಾಮಾಜಿಕ ಕ್ರಾಂತಿ ಎಂದರೆ ಅವರು ಗಣೇಶ ಹಬ್ಬವನ್ನು ಮನೆ ಮನೆಯ ಆಚರಣೆಯಿಂದ ಸಾರ್ವಜನಿಕ ಹಬ್ಬವಾಗಿ ಪರಿವರ್ತಿಸಿದರು. ಆ ಕಾಲದಲ್ಲಿ ಬ್ರಿಟಿಷರು ಭಾರತೀಯರಿಗೆ ಗುಂಪಾಗಿ ಜಮೆಯಾಗುವ ಅವಕಾಶವನ್ನೇ ನಿರಾಕರಿಸುತ್ತಿದ್ದರು. ಆಗ ತಿಲಕರು ಧಾರ್ಮಿಕ ಹಬ್ಬದ ಮುಖವಾಡದಲ್ಲಿ ರಾಷ್ಟ್ರಪ್ರೀತಿ, ಏಕತೆ, ಸಂಘಟನೆಯ ಬಲ ತೋರಿಸುವಂತಹ ಚತುರ ಚಾಳಿಯಾಗಿ ಸಾರ್ವಜನಿಕ ಜ ಗಣೇಶೋತ್ಸವವನ್ನು ಆರಂಭಿಸಿದರು ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ. ಜನರು ಹಿಂದೂ ದೇವತೆಯ ಅಭಿಮಾನದಿಂದ ಹಬ್ಬದಲ್ಲಿ ಪಾಲ್ಗೊಂಡರೂ ತಿಲಕರ ದೃಷ್ಟಿಯು ದೇಶಭಕ್ತಿಯನ್ನು ಬೆಳಗಿಸುವುದರತ್ತ ಇತ್ತು. ಈ ಹಬ್ಬಗಳ ಸಂದರ್ಭದಲ್ಲಿ ಪೌರಾಣಿಕ ನಾಟಕಗಳು, ದೇಶಭಕ್ತಿಯ ಭಾಷಣಗಳು, ಭಜನೆ ಕೀರ್ತನೆಗಳು ನಡೆಯುತ್ತಿದ್ದವು. ಇದು ಜನರಲ್ಲಿ ರಾಷ್ಟ್ರೀಯ ಜಾಗೃತಿ ಮೂಡಿಸಿತು, ಸಾಮಾಜಿಕ ಭೇದ ಭಾವವನ್ನು ಮುರಿ ಮುರಿದಿತ್ತು ಮತ್ತು ಎಲ್ಲರನ್ನೂ ದೇಶದ ಹೋರಾಟದಲ್ಲಿ ಒಂದಾಗಲು ಪ್ರೇರೇಪಿಸಿತು. ಇಂದು ಇಡೀ ಮಹಾರಾಷ್ಟ್ರ ಹಾಗೂ ಭಾರತದ ಅನೇಕ ಭಾಗಗಳಲ್ಲಿ ಗಣೇಶೋತ್ಸವವನ್ನು ಸಾರ್ವಜನಿಕವಾಗಿ ಆಚರಿಸುವ ಪರಂಪರೆ, ತಿಲಕರ ಆ ಚಿಂತನೆ ಈಗಲೂ ನಿರಂತರವಾಗಿ ನಡೆಯುತ್ತದೆ.
ತಿಲಕರು ರಾಜಕೀಯದಲ್ಲಿ ಉಗ್ರವಾದಿ ಚಳುವಳಿಕೆಯಲ್ಲಿ ಸೇರಿದ್ದರೆಂದು ಗುರುತಿಸಲ್ಪಟ್ಟರು. ಬ್ರಿಟಿಷರು ತಿಲಕರನ್ನು ಅನೇಕ ಬಾರಿ ಬಂಧಿಸಿ ಜೈಲಿನಲ್ಲಿರಿಸಿದರು. ಸಾವಿರದ ಒಂಬೈನೂರ ಎಂಟರಲ್ಲಿ ಬ್ರಿಟಿಷ್ ಸರ್ಕಾರವು ಅವರನ್ನು ಮ್ಯಾಂಡಲೆ ಅಂದರೆ ಬರ್ಮಕ್ಕೆ ಸಾಗಣೆಗೆ ಒಪ್ಪಿಸಿತು. ಅಲ್ಲಿನ ಜೈಲಿನಲ್ಲಿ ಅವರು ಅತ್ಯಂತ ಮಹತ್ವಪೂರ್ಣವಾದ ಗೀತಾ ರಹಸ್ಯ ಎಂಬ ಧಾರ್ಮಿಕ ದರ್ಶನ ಕೃತಿಯನ್ನು ರಚಿಸಿದರು. ತಿಲಕರು ಕೇವಲ ರಾಜಕಾರಣಿಯಷ್ಟೇ ಅಲ್ಲ, ಅವರು ಧಾರ್ಮಿಕ ಚಿಂತನಶೀಲರೂ ಆಗಿದ್ದರು. ಗಣೇಶೋತ್ಸವ ಮತ್ತು ಶಿವಾಜಿ ಜಯಂತಿ ಹಬ್ಬಗಳ ಮೂಲಕ ಅವರು ಧರ್ಮದ ಅಡಿಯಲ್ಲಿ ದೇಶಭಕ್ತಿಯ ಹೊಸ ರೂಪವನ್ನು ದೇಶದ ಮುಂದಿಟ್ಟರು. ತಿಲಕರ ಸಾಮಾಜಿಕ ಚಿಂತನೆ. ಮಹಿಳಾ ಶಿಕ್ಷಣಕ್ಕೆ ಒತ್ತು ನೀಡಿದರು. ಬಾಲ್ಯ ವಿವಾಹ, ಸತಿ ಪದ್ಧತಿ ಮುಂತಾದ ಹಿಂದೂ ಸಂಪ್ರದಾಯಗಳನ್ನು ವಿರೋಧಿಸಿದರು. ಶ್ರದ್ಧೆಯೊಂದಿಗೆ ಸಮಾಜ ಸುಧಾರಣೆಗೆ ಉತ್ತೇಜನ ನೀಡಿದರು. ಅವರ ನಿಧನ. ಬಾಲಗಂಗಾಧರ ತಿಲಕರು ತಮ್ಮ ದೇಹವನ್ನು ಕಳೆದುಕೊಂಡದ್ದು ಸಾವಿರದ ಒಂಬೈನೂರ ಇಪ್ಪತ್ತರ ಆಗಸ್ಟ್ ಒಂದರಂದು. ಆದರೆ ಅವರ ಆಸೆ ಆಶಯಗಳು ಮತ್ತು ಅಂತರಂಗದ ಸ್ವರಾಜ್ಯದ ಕನಸು ಇಂದಿಗೂ ನೂರಾರು ದೇಶಪ್ರೇಮಿಗಳ ಮನದಲ್ಲಿ ಜೀವಂತವಾಗಿದೆ. ಬಾಲಗಂಗಾಧರ ತಿಲಕರ ಜೀವನ ನಮಗೆ ಒಂದು ಪಾಠ. ಧೈರ್ಯದಿಂದ ಸತ್ಯದೊಂದಿಗೆ ನಿಲ್ಲುವುದು, ದೇಶಕ್ಕಾಗಿ ತಮ್ಮನ್ನು ಅರ್ಪಿಸುವ ಮನೋಭಾವ, ಶಿಕ್ಷಣ, ಧರ್ಮ ಮತ್ತು ಸಂಸ್ಕೃತಿಯನ್ನು ರಾಷ್ಟ್ರಶಕ್ತಿಗೆ ಬಳಸುವ ಔದಾರ್ಯ. ಇಂದು ನಾವು ತಿಲಕರ ಬಗ್ಗೆ ಮಾತನಾಡುವಷ್ಟರಲ್ಲಿಯೇ ನಿಲ್ಲದೆ ಅವರ ಆತ್ಮಚೈತನ್ಯವನ್ನು ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಅಳವಡಿಸಿಕೊಳ್ಳಬೇಕು. ಅವರ ತತ್ವಗಳನ್ನು ಅನುಸರಿಸುವುದರ ಮೂಲಕವೇ ನಾವು ನಿಜವಾದ ದೇಶಪ್ರೇಮಿಗಳು ಆಗಬಲ್ಲೆವು. ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ. ನಮ್ಮ ಭಾಷೆ ಕನ್ನಡ, ಕನ್ನಡ ಉಳಿಸೋಣ, ಬೆಳೆಸೋಣ. ಕನ್ನಡ ಕತೆ, ಕವನ, ಭಾಷಣ, ವಿಮರ್ಶೆ, ಪ್ರಬಂಧ ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು. ಧನ್ಯವಾದಗಳು.